ಮುದ್ರಾ ಯೋಜನೆಯಲ್ಲಿ 1 ಲಕ್ಷ ರುಗಳನ್ನ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಶಾಖೆ ಮಲ್ಲನಾಯಕನಹಳ್ಳಿ ಶಾಖೆಯಿಂದ ಮುದ್ರಾ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಒಂದು ಸಾಲ ಸೌಲಭ್ಯದ ಯೋಜನೆ ಆಗಿರುವಂತಹ ಮುದ್ರಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿ 1 ಲಕ್ಷ ರುಗಳನ್ನ ಪಡಿತಾ ಇದ್ದಾರೆ.
ಮಲ್ಲನಾಯಕನಹಳ್ಳಿ ಬ್ಯಾಂಕಲ್ಲಿ ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ SB ಖಾತೆ ಮಾಡಿದ್ದು ಸುಮಾರು ವರ್ಷಗಳಿಂದ ಅಲ್ಲೇ ವ್ಯವಹಾರ ಮಾಡ್ಕೊಳ್ತಾ ಇದ್ದಿದ್ದು. ನಮಗೆ ಮುದ್ರಾ ಸಾಲ ಪ್ರಧಾನಮಂತ್ರಿ ಸ್ಕೀಮಿಂದ ಬಂದ ತಕ್ಷಣ ಮ್ಯಾನೇಜರ್ನ ಕೇಳಿದಾಗ ಅವರು ಈ ಸ್ಕೀಮನ್ನು ಅಂಗಡಿಯಲ್ಲಿ ಹಾಕ್ಕೊಳ್ಳೋದಕ್ಕೆ, ಮರು ಪಾವತಿ ಮಾಡಿಕೊಳ್ಳೋದಕ್ಕೆ ಅವರು ಈ ಸ್ಕೀಮ್ ಮಾಡಿಕೊಟ್ಟು ಪ್ರತಿ 6 ತಿಂಗಳಿಗೆ ವರ್ಷಕ್ಕೆ ರಿನ್ಯೂವಲ್ ಮಾಡಿಕೊಂಡು ಅತಿ ಕಡಿಮೆ ಬಡ್ಡಿಗೆ ನಮಗೆ ಕೊಟ್ಟಿರೋದ್ರಿಂದ ಎಲ್ಲ ಸೌಕರ್ಯಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ಈ ಮುದ್ರಾ ಸಾಲದಿಂದ ನಮಗೆ ಮುದ್ರಾ ಸಾಲ ಮಾಡಿರೋದ್ರಿಂದ ನಮಗೆ ಅತಿ ಕಡಿಮೆ ಬಡ್ಡಿಗೆ ಕೊಟ್ಟು ನಾವು ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ, ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಈ ಮುದ್ರಾ ಸಾಲ ಜಾಸ್ತಿ ಅನುಕೂಲ ಆಗ್ತಾಯಿದೆ. ಅದರಿಂದ ಬ್ಯಾಂಕ್ನವರು ಗಮನಕ್ಕೆ ಎಲ್ಲರೂ ಬಂದು ಎಲ್ಲ ಅಂಗಡಿ ಹಾಕ್ಕೊಳ್ಳೋರು, ಈ ಟೇಬಲ್ಸು, ಮದುವೆ ಸಾಮಗ್ರಿಗಳೆಲ್ಲ ಹಾಕ್ಕೊಳ್ಳೋರಿಗೆಲ್ಲ ಈ ಮುದ್ರಾ ಸಾಲ ತಗೊಂಡು ಇನ್ನೂ ಅಭಿವೃದ್ಧಿ ಪಡಿಸ್ಕೊಂಡು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರು ಎಲ್ಲ ರೈತರಿಗೂ ಈ ಥರ ಕೊಟ್ಟು ಎಷ್ಟು ಸೌಲಭ್ಯ ಮಾಡ್ತಾಯಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದು ಮುದ್ರಾ ಸಾಲ ಪ್ರತಿಯೊಬ್ಬರು ತಗೊಂಡು ಅನುಕೂಲ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಈಗ ನೀವು ಸಾಲ ತಗೊಂಡಿದ್ದೀರಲ್ಲ, ಯಾವ್ದ್ರ ಸಲುವಾಗಿ ತಗೊಂಡ್ರಿ?
ಹ್ಞೂ ಸರ್. ಅಂಗಡಿಗೆ ಮೊದಲಿಗೆ ಅಂಗಡಿ ಹಾಕ್ಕೊಳ್ಳೋಕ್ಕೆ ವ್ಯಾಪಾರಕ್ಕೆ ತಗೊಂಡಿದ್ದೀವಿ. ಇನ್ನು ಮದುವೆ ಸಾಮಗ್ರಿಗೆ ಟೇಬಲ್ಸು ಎಲ್ಲ ಬೇಕು ಅಂದಾಗ ಮತ್ತೆ ಕೂಡ ಪ್ರತಿಯೊಬ್ಬರಿಗೂ ಆ ಥರ ಕೊಡೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಪ್ರತಿ ವರ್ಷ ರಿನ್ಯೂವಲ್ ಮಾಡಿಕೊಂಡು ಕಡಿಮೆ ಬಡ್ಡಿಗೆ ಕೊಡ್ತಾ ಇದ್ದಾರೆ.
ಈಗ ನಿಮ್ಮೂರಲ್ಲಿ ಎಷ್ಟು ಜನ ತಗೊಂಡವ್ರೆ ನಿಮ್ಗೆ ತಿಳಿದಂಗೆ?
ನಮ್ಮೂರಲ್ಲಿ 3-4 ಜನ ತಗೊಂಡಿದ್ದಾರೆ. ಒಬ್ಬರು 3 ಜನ ಅಂಗಡಿ ಹಾಕ್ಕೊಂಡಿದ್ದಾರೆ, ಅವ್ರಿಗೂ ಕೊಟ್ಟಿದ್ದಾರೆ. ಇನ್ನೊಬ್ಬರು ಈ ಟೇಬಲ್ಸು ಮದುವೆ ಸಾಮಗ್ರಿ ಹಾಕ್ಕೊಳ್ಳೋದಕ್ಕೆ ಅವ್ರಿಗೂ ಕೊಟ್ಟಿದ್ದಾರೆ. ಈ ಥರ ಎಲ್ರಿಗೂ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಮುದ್ರಾ ಸಾಲ ಕೊಟ್ಟು ಕಡಿಮೆ ಬಡ್ಡಿಗೆ ಸಾಲ ಕೊಟ್ಟು ಅನುಕೂಲ ಮಾಡಿಕೊಡ್ತಾ ಇದೆ. ಇದರಿಂದ ನಮಗೆ ಜಾಸ್ತಿ ಸೌಲಭ್ಯ ಆಗ್ತಾ ಇದೆ.
ಅನುಕೂಲ ಆಗಿದೆಯಲ್ಲ?
ಆಗಿದೆ ಆಗಿದೆ.